ಗಡಿ ಕಾಯುವ ಸೈನಿಕ ಬೇಕು, ಅನ್ನ ಹಾಕಕ್ ರೈತ ಬೇಕು, ಜ್ಞಾನವನ್ನ ಬಿತ್ತರ್ಸಾಕ ಮಠ ಮಂದಿರ ಬೇಕ. ಇವತ್ತ ಇಪ್ಪತ್ನಾಲ್ಕನೇ ವರ್ಷದ ಮಠದ ಜಾತ್ರೆ. ನನ್ನ ಮಗಳ ಹುಟ್ಟಿ ಒಂದನೇ ವರ್ಷ ಆಗಿತ್ತ. ಇವತ್ತಾಕಿ ಹುಟ್ಟು ಸಾವಿನಾಗಿದ್ರು. ಅವಾಗ ಒಂದನೇ ವರ್ಷ ನಾ ಮಾದೇಶನ ಕೌಜು ಇವ್ರಿಗೆ ನಮ್ಮ ಕಲ್ಲೋಳರ ಕೇಳ್ಕೊಂಡಾಗ ಗೋ ನಮ್ಮ ಕಣಾವದಾಗ ಸೋ ಗ್ರಾಮದಾಗ ಹುಟ್ಟಪ್ ಮಾಡಿದ್ವು. ಇವತ್ತು ನನ್ನ ನೆನಪಿಗೆ ಬಂತ. ಈ ಭಾವ ಸಂಘ ಕಾರ್ಯಕ್ರಮ ಹದಿನೈದು ವರ್ಷ ಆದದ್ದ ಗೊತ್ತಿಲ್ಲ ನನಗೆ. ನನ್ನ ಮಗಳು ಇವತ್ತು ಒಂಬತ್ತನೇ ಹೊಂಟಾಳ. ಆಕಿ ಹದಿನೈದು ವರ್ಷ ಅದು, ಭಾವ ಸಂಗಮಕ್ಕೂ ಹದಿನೈದು ವರ್ಷ ಅದು, ಮಠದ ಜಾತ್ರೆ ಇಪ್ಪತ್ನಾಲ್ಕು ವರ್ಷ ಅದು. ಹಿಂಗ ಇತಿಹಾಸ ಹೇಳಿದ್ರೆ ಭಾಳ ಐತಿ. ಅದಕ್ಕೆ ನಾವೆಲ್ಲ ತಲೆ ಹಾ ಇಪ್ಪತ್ತೈದು ವರ್ಷ ಅಂತ, ಸಾರಿ, ಇಪ್ಪತ್ನಾಲ್ಕ ಇಪ್ಪತ್ತೈದ ಜೊತೆ ಜೊತೆಯಾಗಿ ಬೆಳೀತಾ ಇದ್ದಾವ. ಹೆಮ್ಮರವಾಗಿ ಎಲ್ಲ ಬೆಳೀಲಿ. ನಾವು ಪೂಜ್ಯರಿಗೆ ಯಾವತ್ತೂ ಋಣಿಯಾಗಿ ಅವ್ರಿಗೆ ಇದಾಗಿರ್ತೇವೆ. ಅದಕ್ಕೆ ಪೂಜ್ಯರ ಆ ದೇಹ ಹೆಚ್ಚು ಚೇತರಿಸ್ಕೊಳ್ಳಿ. ಯಾವುದೂ ಅಪಾರ ನೀವು ಎದಿಗುಂದು ಹಾಕಿ ಹೋಗ್ಬೇಡ್ರಿ. ಮಣ್ಣು ನಮ್ಮ ಮನ್ಯಾಗೂ ಸಹಿತ ನಾನು ನಿಮ್ಮ ಜೊತೆ ಸಂಭಾಷಣೆ ಮಾಡಿದನು. ಅದಕ್ಕೆ ನಿಮ್ಮ ದೇಹ ಎಷ್ಟು ಸದೃಢ ಆಕೈತಿ, ಅದ್ ನಮ್ಮ ಸದ ನಮ್ಮ ಮಠ ಸದೃಢ ಆಕೈತಿ, ನಮ್ಮ ಭಕ್ತರಿಗೆ ಒಂದು ದೊಡ್ಡ ಶಕ್ತಿ ಬರ್ತೈತಿ ಅಂತೇಳಿ ನನ್ನ ಎರಡು ತೊದಲು ಮಾತ್ರ ಹೇಳಿ ತಮ್ಮ ಪಾದಕ್ಕೆ ಅರ್ಪಿಸಿ ನನ್ನ ಎರಡು.